ఆ కంబాణిభ్యాం ఓం ప్రతిష్టాప్యా श्रीवृद्यो नम सर्वंगलमांगल्ये श्री सर्वा साधिके शरणे प्रंबके देवी नारायणी नमोस्तुते ವಿಶೇಷವಾಗಿರತಕ್ಕಂತಹ ಕಾರ್ಮಿಕವಿರತಕ್ಕಂತಹ ಸ್ಥಳ ಈ ಕಾಳಿಕಾ ಪರಮೇಶ್ವರಿಯ ಸನ್ನಿಧಾನ ಈ ಸನ್ನಿಧಾನದಲ್ಲಿ ಎಲ್ಲ ಯಜಮಾನ ದಂಪತಿಗಳು ಕುಟುಂಬದವರು ಬಂಧುಷ್ಟ ಮಿತ್ರರು ಈ ಊರ ಎಲ್ಲ ಹಿರಿಯರು ಸೇರಿಕೊಂಡು ಬಹಳ ಹಿಂದಿನ ಕಾಲದಿಂದಲೂ ಕೂಡ ಈ ಒಂದು ಸ್ಥಳದಲ್ಲಿ ಮಹಾಮಾತೆಯ ಆರಾಧನೆಯನ್ನ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿಕೊಂಡು ಬಂದಿದ್ದಾರೆ ಯಾವುದೇ ಒಂದು ದೇವ ಸಾನಿಧ್ಯವನ್ನ ಆರಾಧನೆ ಮಾಡುವಂತಹ ಕಾಲಘಟ್ಟಕ್ಕೆ ಬಹಳ ಪ್ರೀತಿಯಿಂದ ಅದನ್ನ ಆರಾಧನೆ ಮಾಡಿದಂತಹ ಹೊತ್ತಿಗೆ ಅದನ್ನ ಮಹಾಮಾತೆ ಸಂತೋಷದಲ್ಲಿ ಸ್ವೀಕರಿಸ್ತಾಳಂತೆ ಹೇಗೆ ಅಂತ ಕೇಳಿದ್ರೆ ಮಕ್ಕಳು ಸಾವಿರ ತಪ್ಪು ಮಾಡಿದ್ರು ತಾಯಿಯಾದಂತವಳು ಅದನ್ನ ತಿದ್ದಿ ತೀಡುವ ರೀತಿಯಲ್ಲಿ ಮನುಷ್ಯ ಸಹಜವಾಗಿರತಕ್ಕಂತಹ ಒಂದು ತಪ್ಪು ಈ ಕ್ಷೇತ್ರದಲ್ಲಿ ಸಂಭವಿಸಿದ್ರು ಅದನ್ನ ಮಹಾಮಾತೆ ತಿದ್ದಿ ತೀಡುವುದರ ಮುಖೇನವಾಗಿ ಎಲ್ಲ ಭಕ್ತ ಜನರನ್ನ ಉದ್ಧಾರದ ಪಥದ ಕಡೆಗೆ ಸಾಗಿಸುವುದರ ಒಟ್ಟಿಗೆ ಎಲ್ಲರಿಗೂ ಕೂಡ ಉಳಿತಾಗುವ ಹಾಗೆ ಆ ಭಗವತಿ ಅನುಗ್ರಹಿಸ್ಲಿ ತನ್ಮೂಲಕವಾಗಿ ಕ್ಷೇತ್ರದ ಅಭಿವೃದ್ಧಿ ಮುಂದಿನ ಕಾಲಘಟ್ಟದಲ್ಲಿ ಉತ್ತರೋತ್ತರ ಅಭಿವೃದ್ಧಿಯಾಗಲಿ ಅದರ ಒಟ್ಟೊಟ್ಟಿಗೆ ಏನೆಲ್ಲ ಈ ಕ್ಷೇತ್ರಕ್ಕೆ ಭಕ್ತ ಮಹಾಶಯರು ಬಂದು ತನ್ನದಾದಂತಹ ಅಂತರಾಳದ ಕಷ್ಟಗಳನ್ನ ಭಗವತಿಯ ಸಂವಿಧಾನದಲ್ಲಿ ಹೇಳಿಕೊಂಡಂತಹ ಹೊತ್ತಿಗೆ ಆ ಅಂತರಾಳದ ನೀವನ್ನ ಪರಿಹರಿಸುವಂತಹ ಶಕ್ತಿ ಯಾರಿಗೆ ಇರುತ್ತದೆ ಅಂತ ಕೇಳಿದ್ರೆ ಮನುಷ್ಯರಾದಂತಹ ನಮಗೆ ಖಂಡಿತವಾಗಿ ಅದು ಪರಿಹಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅದು ಆ ಗರ್ಭಗುಡಿಯ ಒಳಗೆ ಕೂತಂತಹ ಭಗವತಿಗೆ ಮಾತ್ರ ಅಂತಹ ಕಷ್ಟವನ್ನ ಪರಿಹರಿಸುವಂತಹ ಶಕ್ತಿ ಇರ್ತದೆ ಮುಂದಿನ ಕಾಲಘಟ್ಟಕ್ಕೆ ಎಲ್ಲರೂ ಕೂಡ ಒಮ್ಮತದಿಂದ ಭಗವತಿಯ ಆರಾಧನೆಯನ್ನ ಮಾಡುವಂತಹ ಯೋಗ ಭಾಗ ಯೋಗ ಭಾಗ್ಯ ಅದರ ಒಟ್ಟಿಗೆ ಲೋಕಕ್ಕೆ ಊರಿಗೆ ಸಮಸ್ತ ವಿಧವಾಗಿರತಕ್ಕಂಥ ಸನ್ಮಂಗಲತೆ ಉಂಟಾಗುವಂತಹ ಯೋಗ ಭಾಗ್ಯವನ್ನ ಭಗವಂತ ಪ್ರಾ ಪ್ರಾಪ್ತಿ ಮಾಡಲಿ ಅಂತ ಹೇಳಿ ತನ್ಮೂಲಕ ನಾನು ಎಲ್ಲ ಕುಟುಂಬದವರ ಪರವಾಗಿ ಕೇಳಿಕೊಳ್ತಾ ಇದ್ದೆ ಗುರುಭ್ಯೋ ನಮಃ ಶ್ರೀ ಕಾಳಿಕಾ ಪರಮೇಶ್ವರಿ ಕ್ಷೇತ್ರ ಉಲ್ಕೆರೆ ಕೊಪ್ಪಲು ಬಾಂಡುಪುರ ತಾಲೂಕು ಮಂಡ್ಯ ಜಿಲ್ಲೆ ಕಸಬಾ ಹಗುಳಿ ಇಲ್ಲಿ ಈ ಕ್ಷೇತ್ರದಲ್ಲಿ ಪ್ರತಿ ವರ್ಷವೂ ಕೂಡ ಯಥಾಶಕ್ತಿಯಾನುಸಾರವಾಗಿ ದೇವಿಯ ಸೇವೆಯನ್ನು ನಡೆಸ್ಕೊಂಡು ಬರ್ತಿದ್ದೇವೆ ಪುರಾತನ ಕಾಲದಲ್ಲೂ ಕೂಡ ಈ ಕ್ಷೇತ್ರದಲ್ಲಿ ದೇವಿಯ ಆರಾಧನೆ ಅನ್ನುವಂಥದ್ದು ಕಾಳಿಕಾ ಪರಮೇಶ್ವರಿ ಹಬ್ಬ ಅಂತೇಳಿ ಪ್ರತಿ ವರ್ಷವೂ ಕೂಡ ನಡೆಸ್ಕೊಂಡು ಬರ್ತಿದ್ರು ಅದೇ ಪ್ರಕಾರವಾಗಿ ಕೂಡ ನಾವು ಕೂಡ ದೇವಾಲಯ ಪ್ರತಿಷ್ಠಾಪನೆ ಆದ ನಂತರಲ್ಲೂ ಕೂಡ ಪ್ರತಿ ವರ್ಷದಂತೆ ಕಡೆ ಈ ವರ್ಷವೂ ಕೂಡ ವಾರ್ಷಿಕ ಉತ್ಸವ ನಡೆಸ್ಕೊಂಡು ಬರ್ತಿದ್ದೇವೆ ಹಾಗಾಗಿ ಪ್ರತಿಷ್ಠಾ ವಾರ್ಷಿಕೋತ್ಸವ ಇಪ್ಪತ್ತರ ಮೂರನೇ ವರ್ಷದ್ದು ಹಾಗಾಗಿ ಈ ದೇವ ಕ್ಷೇತ್ರದಲ್ಲಿ ಅಂದ್ರೆ ವಿಶ್ವಕರ್ಮರು ಇಲ್ಲಿ ನಡೆಸ್ಕೊಂಡು ಬರ್ತಿದ್ದಾರೆ ಹಾಗೆ ಗ್ರಾಮಸ್ಥರು ಎಲ್ಲರೂ ಕೂಡ ಸೇರಿಕೊಂಡು ಕಾಳಿಕಾ ಪ್ರದೇಶದ ಹಬ್ಬವನ್ನ ನಡೆಸ್ಕೊಂಡು ಬರ್ತಿದ್ರು ಅದೇ ಪ್ರಕಾರವಾಗಿ ನಾವು ಕೂಡ ಅದೇ ರೀತಿಯಲ್ಲಿ ಇವತ್ತು ಕೂಡ ನಡೆಸ್ಕೊಂಡು ಬರ್ತಾ ಇದ್ದೇವೆ ಹಾಗಾಗಿ ಹಿಂದೆ ನಡೆದಂತಹ ಅಂದ್ರೆ ಹತ್ತನೇ ತಾರೀಕು ಹಿಂದಿನ ದಿವಸಂದು ಪೂಜೆ ಹೋಮ ಹವನಗಳು ನಡೆದೇವೆ ಅದೇ ಪ್ರಕಾರ ಬೆಳಗಿನೂ ಕೂಡ ಕುಂಭಾಭಿಷೇಕ ಅಲಂಕಾರ ಸರ್ವ ಸೇವೆ ಎಲ್ಲವೂ ಕೂಡ ಅನ್ನ ಸತ್ರ ಏರ್ಪಡಿಸಿದ್ದೇವೆ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಯಥಾಶಕ್ತಿಯಾನುಸಾರ ಸೇವೆ ಸಲ್ಲಿಸಿದ್ದೇವೆ ಹಾಗಾಗಿ ಸದ್ಭಕ್ತರು ಎಲ್ಲರೂ ಕೂಡ ಆ ದೇವಿಯ ಆರಾಧನೆಯ ಮಹೋತ್ಸವಕ್ಕೆ ಪಾಲ್ಗೊಂಡಿದ್ದಾರೆ ಪ್ರತಿ ತಿಂಗಳು ಕೂಡ ಅಮಾವಾಸಿಯಂದು ದುರ್ಗಾ ಪ್ರವೇಶನಿಗೆ ಹೋಗುವ ಹಾಗೆ ಕಾಳಿಕಾ ಪ್ರವೇಶ ಹೋಗುವ ನಡೆಸಿಕೊಂಡು ಬರ್ತಿದ್ದೇವೆ ಕ್ಷೇತ್ರದಲ್ಲಿ ಸಾನ್ನಿಧ್ಯ ಶಕ್ತಿ ಇದ್ದ ಕಾರಣದಿಂದ ಬಂದಂತಹ ಸದ್ಭಕ್ತರಿಗೂ ಕೂಡ ಅವರೇವರದಂತಹ ಹೋಲಿಕನ್ನ ಕಂಡಿದ್ದಾರೆ ಹಾಗಾಗಿ ಎಲ್ಲರಿಗೂ ಕೂಡ ಜಗನ್ಮಾತೆ ಕಾಳಿಕಾ ಪ್ರವೇಶನೂ ಉತ್ತರೋತ್ತರ ಬಿರುದು ಕೊಟ್ಟು ಕಾಪಾಡಲಿಂಬುದಾಗಿ ಪುರುಷಮಾಚಾರ್ಯ ಅಂತ ಶ್ರೀ ವಿಶ್ವಕರ್ಮರಿಗೆ ಕಾಳಿಕಾಂಬ ಅನ್ನೋದು ವಿಶ್ವಕರ್ಮರ ಮಗಳು ಹಾಗೆ ತಲಾ ತಲಾಂತರದಿಂದ ನಡ್ಸ್ಕೊಂಡ್ ಬರ್ತಾ ಇರ್ತಾರೆ ಅವರ ಮನೆತನದ ದೇವ್ರ ಅವ್ರ ಮನೆ ಆಗೋದ್ರಿಂದ ಹಂಗೆ ಈ ಕ್ಷೇತ್ರದ ಒಂದು ವಿಶೇಷತೆ ಇದೆ ಹಾಗೆ ಶ್ರೀ ಕುಶೋಮಾಚಾರ್ಯ ಅಂತ ಇವ್ರ ತಾತ ಅವ್ರು ಮಾಡ್ಕೊಂಬತ್ತಿದ್ರು ಅವ್ರ ಕಾಲದ ನಂತರ ಇವ್ರ ತಂದೆ ಅವ್ರು ಮಾಡ್ತಾ ಇದ್ರು ಆ ಬೆಟ್ಟಾಚಾರ್ಯ ಕಾಲದಲ್ಲೇ ಹನ್ನೆರಡನೇ ವರ್ಷದಲ್ಲಿ ಸ್ಥಾಪನೆ ಮಾಡಿದ್ರು ಏನೇ ಕ್ಷೇತ್ರ ಒಂದು ಶಕ್ತಿ ಬರ್ಬೇಕಂದ್ರು ಹನ್ನೆರಡು ಹದಿನೆಂಟು ವರ್ಷ ನಲವತ್ತೆಂಟು ವರ್ಷ ಆದ್ಮೇಲೆ ಒಂದು ಶಕ್ತಿ ಆ ದೇವತೆ ತರ ಹೊರಹೊಮ್ಮುತ್ತೆ ಹಾಗೆ ಹನ್ನೆರಡನೇ ವರ್ಷದಿಂದ ಏನ್ ಮಾಡ್ಕೊ ಬಂದಿದ್ರೋ ಈ ಪೂರ್ವತ ಕಾಲದಿಂದ ಮಾಡ್ಕೊ ಬಂದಂತ ಪುಣ್ಯನೋ ಏನೋ ನಮ್ಗೂ ಒಳ್ಳೇದಾಗ್ತಾ ಇದೆ ಬಂದಂತ ಭಕ್ತ ಜನಕ್ಕೂ ಒಳ್ಳೇದಾಗ್ತಾ ಇದೆ ಅದೇ ತನಿ ಈ ಕಾಲಕಾಲದಿಂದ ನಡ್ಕೊಂಡಿರೋದ್ರಿಂದ ಕ್ಷೇತ್ರ ಪಾಲನೆ ಅಂತ ಹೇಳಿ ಹೇಳ್ತೀವೋ ಆ ಕ್ಷೇತ್ರ ಪಾಲನೆಯಿಂದ ಬಂದಂತ ಭಕ್ತಾದಿಗಳಿಗೆ ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ತಾ ಇದೆ ಆದ್ರಿಂದ ಆ ಉದ್ದೇಶದಿಂದ ಈ ಕ್ಷೇತ್ರದಲ್ಲಿ ಪ್ರತಿ ಜನನೂ ಈ ವಾರ್ಷಿಕೋತ್ಸವಕ್ಕೆ ಭಾರಿ ಇಷ್ಟಪಟ್ಟು ಜನ ಬರ್ತಾರೆ